ಮಾತು.
ಓಹೋ, ಹಿಂಗೆ ಆಡಿದ್ರೆ ಸಿನಿಮಾಗೆ ಹೋಗಲ್ಲ ಕಣಪ್ಪ.
ಸಿನಿಮಾ ಸ್ವಲ್ಪ ಸಿನಿಮಾಗೆ ಹೋಗಲ್ವ ಅಂತ ಹಿಂಗೆ ಆಡಿರಿ.
ಮುತ್ತಪ್ಪ, ಪ್ರಾಜೆಕ್ಟ್ ಮಾಡೋದು ಹೆಂಗ ಈಗ?
ಹಾಂ. ಯಾವುದು?
ಹೋಗಿ.
ಅದೇ ಅವನ್ ತರ್ಬೇಕಲ್ಲ. ಮಳೆ ಬರ ತಿಂದಿದೀಯಾ? ಈಗಲೇ ಹಾಲು.
ಸಭೆ ಇದಾಯ್ತು.
ಓದ್ತಾ ಇಲ್ಲ, 5 ಪೈಸೆ ಓದ್ತಾ ಇಲ್ಲ. ಓದ್ಕೊಂಡು ಕುತ್ಕೊಂಬಿಡು, ಹೋಗ್ತೀವಿ ನಾವು ಬಿಟ್ಟು.
ಅವನೇನು ಸಿನಿಮಾಕ್ಕೆ ಬರಲ್ಲ ಬಿಡು.
ಬೇಡ ಬಿಡು, ಹೋಗು.
ಹಂಗಾರೆ ಹೋಗ್ಲಾ?
ಏ, ಹೋಗಿ ನಿಮ್ಮ.
ವಿಡಿಯೋ ಕಾಲ್ ಮಾಡ್ಲಾ?
ಹ್ಞೂ.
ಹೋಗಿ
ಹ್ಞೂ.
ಯಾವ್ದು ಹೇಳೋ ಫಿಲಮ್ ಹೋಗ್ತಿರೋದು ನಾವು?
ಪಾಪ್ಕಾರ್ನ್ ತಗೊಂಡು.
ನರಸಿಂಹ ಹೋಗ.
ಅದೇ ಥರ ಬರ್ತಾನೆ ನೋಡಿ ಈಗ. ಹಾಂ, ಮಹಾವತಾರ ನರಸಿಂಹ
ಬಾ ಈಗ.
ಹಂಗೆ ಬರ್ಬೇಕು ಮಾವತ್ತದ.
ಬಂದ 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 ಬಂದ.
ಬಿಡಲೇ.
ಬಿಡಲಿ.
ಹ್ಞೂ, ಓದ್ಕ ಈಗ.
ಓದ್ಕೊಂಡಿದ್ದು ಆಯ್ತಿದು.
ಓದ್ಕ ಓದ್ಕ ಓದ್ಕ.
ಮತ್ತೆ ಬೀಳ್ಬೋದು ಅಪ್ಪಂಗೆ ಮತ್ತೆ.
ಏನು ಏನು ಓದ್ತಿದೀಯ?
ಮ್ಯಾಥ್ಸು, ಇಂಗ್ಲೀಷ್.
ಮಲ್ಕಂಡೆ ಓದೋದು ನೀವು? ಹಾಂ, ಯಾಕೆ?
ಅವಂಗೆ.
ಹೆಂಗೆ?
ಕೊಡು.
ಏನು?
ಅದನ್ನ.
ಕೊಡಲ್ಲ.
ಯಾಕೆ?
ಯಾಕೆ ಕೊಡಬೇಕು?
ಕಿತ್ಕೊತೀವಿ. ಆಹಾ ಹಾ, ಏನು ನಾಟಕ ಆಡ್ತೀಯ ನೀನು? ನಾಟಕ ಆಡ್ತೀಯಾ? ವಿಡಿಯೋ ಆಫ್ ಮಾಡು ಅಂದಿದ್ದು.
ಆಫ್ ಮಾಡಿಲ್ಲ. ಹ್ಞೂ ಹ್ಞೂ ಮಾಡಲ್ಲ.
ಮಾಡು.
ಯಾಕೆ?
ಹೊಡೆದಾಕ್ತೀನಿ.
ಯಾಕೆ ಹೊಡೆದಾಕ್ತಿ?
ಅದಕ್ಕೆ ಆಫ್ ಮಾಡು.
ನಿನ್ನ ಹೊಡೆದಾಕ್ತೀನಿ.
ಆಫ್ ಮಾಡು.
ಏನು?
ವಿಡಿಯೋನ.
ಇಲ್ಲಪ್ಪ, ಮುರಿದೋಗುತ್ತೆ. ಸರಿ ತಗೊಂಬ. ಈಗ ನಿನಗೆ ಇದೊಂದು ತರಕ್ಕೆ ಹೋಗ್ತಾ ಇದ್ದೀನಿ.
ಏನ?
ಅದೇನೋ ಪ್ರಾಜೆಕ್ಟ್ ವರ್ಕಿಗೆ ಬೇಕಂತಲ್ಲ.
ಹ್ಞೂ, ಸರಿ.
ಮಿಲ್ಕ್ ಪ್ರಾಡಕ್ಟ್ದು ಮತ್ತು ಕೆಂಪೇಗೌಡ್ರದು.
ಹಾಂ, ಹ್ಞೂ, ಕೆಂಪೇಗೌಡರು.
ಸರಿ, ಬಾಯ್. ಅದನ್ನು ತಗೊಂಬರ್ತೀನಿ.
ಬಾಯ್. ಹ್ಞೂ.
ಬಾಯ್ ಮಾಡು. ಏನು ಹಾಲಿನ ಪ್ರಾಡಕ್ಟ್ದು ಮತ್ತು ಇದನ್ನಲ್ವಾ ತರಕ್ಕೆ ಹೇಳಿರೋದು, ಚಾರ್ಟು ಕೆಂಪೇಗೌಡ್ರದು.
ಎಷ್ಟು ಸರ್ ಇದು? ಫೋನ್ಪೇ ಮಾಡಲಾ? ಚೇಂಜ್ ಇದೆಯಾ ನೋಡ್ತೀನಿ, ತೊಗೊಳ್ಳಿ ಸರ್. ಗೈಸ್, ಇವಾಗ ಪ್ರಿಂಟೌಟ್ ತಗೊಂಡಿದ್ದೆಲ್ಲ ಮುಗೀತು. ಇವಾಗ ಮನೆಗೆ ಹೋಗ್ಬಿಟ್ಟು ಸಿನಿಮಾ ಹೋಗೋಣ. ಸಿನಿಮಾ ಹೋಗೋಣ ಅಂತ ಆಲ್ರೆಡಿ ಟಿಕೆಟ್ ಬುಕ್ ಮಾಡಿದ್ದೀವಿ. ನೋಡೋಣ ಸಿನಿಮಾ ಹೇಗಿರುತ್ತೆ ಅಂತ. ನನಗೆ ಇಷ್ಟವಾದ ದೇವರು ನರಸಿಂಹನ ಸಿನಿಮಾಗೆ ಹೊರಡ್ತಾ ಇದ್ದೀವಿ. ಸಿನಿಮಾಗೆ ಹೋಗೋಣ ಈಗ ಇಲ್ಲಿಂದ ಹೊರಟು. ಓಕೆ,
ಸುಬಿ ಹಾಕಿ ಸುಬಿ ಹಿಂಗೆ ಆಡ್ತಾರಲ್ಲ ಯಾರು ಫೋಟೋ ತೆಗಿಬೇಕು.
ಇದನ್ನ ಹಾಕೊಂಡಿದ್ದೀನಿ.
ನಾಟಕ ಆಡ್ಬಾರ್ಕಣಪ್ಪ. ಯಾರಪ್ಪ ಯಾರು?
ಕೆಂಪೇಗೌಡರು.
ಎಷ್ಟು ದೂರ ಐತೆ?
ತೆಗಿ ತೆಗಿ ತೆಗಿ.
ಕತ್ತರಿಸ್ಬಿಟ್ಟೆ.
ಕ್ಯಾಬ್ ಬುಕ್ ಮಾಡಿದ್ದೀವಿ. ಬುಕ್ ಮಾಡಿಬಿಟ್ಟು ಇವಾಗ ಕ್ಯಾಬ್ ಬಂದ ತಕ್ಷಣ ಹೊರಡಬೇಕು. ಸಿನಿಮಾ ಹೆಸರು ಮಹಾವತಾರಿ ನರಸಿಂಹ.
ಹೌದು, ನಾವಿವತ್ತು ಹೋಗ್ತಿರೋದು ಮಹಾವತಿ ನರಸಿಂಹ ಹೆಂಗಿರುತ್ತೆ
ಇವನ್ಗೂ ಕೊಡ್ತೀನಿ
ಯಾವುದು ಯಾವುದು?
ಅಂತ ನೋಡಬೇಕು.
ಮಹಾವತಾರ ನರಸಿಂಹ ಹೆಂಗಿರುತ್ತೆ ಅಂತ ನೋಡ್ಬೇಕು. ತುಂಬಾ ಖುಷಿ ಆಗ್ತಿದೆ ಅಂತ ಹೇಳು.
ನಾವು ಫ್ಯಾಮಿಲಿ ಫುಲ್ ಹೋಗ್ತಾ ಇದ್ದೀವಿ.
ಮಾತಾಡಂತ
ಕರೆಕ್ಟು.
ವಿತೌಟ್ my ಮಾವ.
ವಿತೌಟ್ my ಮಾಮ.
ಅಮ್ಮ ಅಪ್ಪ ಕಣಲ್ಲಿ
ಸರಿ, ಅಪ್ಪ. ನೋಡಿ ನಮ್ಮ ಅಮ್ಮ ಹೆಂಗಿದೆ, ಹೆಂಗೆ ಈ ಅಂತ ನಗ್ತಿದೆ.
ನಿನ್ ಮುಖ ತೋರ್ಸು.
ನಮ್ಮ ಅಮ್ಮ ನಮ್ಮ ಮಾಮ ಕೂಡ ಜಪ ಮಾಡ್ತಾರೆ 6 ಗಂಟೆಗೆ ಎದ್ದು.
6 ಗಂಟೆಗೆ ಅಂತ 4 ಗಂಟೆಗೆ ಎದ್ದು.
4 ಗಂಟೆಗೆ ಎದ್ದು.
ಬಂತೇನು ನೋಡ್ರಿ, ನೋಡು.
ನೋಡು ಎಷ್ಟು ನಿಮಿಷ ಐತೆ. ನೀನ್ ಸ್ವೆಟರ್ ಹಾಕ.
ಇನ್ನು 2 ನಿಮಿಷ ಐತೆ.
ಇನ್ನು 2 ನಿಮಿಷ ಇದೆ.
ಕೊಡೋದೇನ ಸ್ವೆಟ್ರು?
ಇನ್ನೆರಡು ನಿಮಿಷ ಇದೆ ನೋಡಿ ನೋಡಿ ನೋಡಿ. ಅದು ನರಸಿಂಹ ಫಿಲಮ್ ಹೆಂಗಿರುತ್ತೆ ಅಂತ ಹೋಗಿ ನೋಡೋಣ.
ರಶ್ಮಿಗೆ ಇಲ್ಲ, ಮಾಸ್ಕ್ ಕೊಟ್ಟಿದ್ದೀನಿ.
ಇವಾಗ ಸಾಕು, ಬಾಯ್ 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 ಗಾಯ್ಸ್.
ಏ ಇದೇನು ಏನ್ ಮಾಡಕ್ಕೆ? ಟಿಶ್ಯೂ ಪೇಪರ್ಗಳು ತಗೊಂಡಿದ್ದೀನಿ ಬರ್. ಪಾಪ ಅದನ್ನ ಬ್ಯಾಗ್ ತಗೊಳಪ್ಪ. ರಾತ್ರಿ ಬೆಳಗ್ಗೆ ಸ್ಕೂಲ್ಗೆ ಇದನ್ನ
ನನ್ನ ಹಲ್ಲು ಮುರಿದೋಗಿದೆ, ಆದರೂ ಹೋಗ್ಬೇಕು, ಏನಾಗಲ್ಲ. ಪಾಸ್ಕೊಂತೀನಿ ನಾನು ಅಲ್ಲಿ ಹೋಗಿ. ಸರಿನಾ guys? Bye bye.
6987. ಅಮ್ಮ ಮುಂದೆ ಪಾಪ ಶೋಭಿ.
ಸರಿ, ಅವರು ನಮ್ಮ ಮುಂದಕ್ಕೆ ಬರುತ್ತೆ, ನಾವು ಇದಕ್ಕೆ ಹೋಗೋಣ, ಹಿಂದಕ್ಕೆ ಹೋಗೋಣ. 87.
87. ಹಾಂ ಗಾಯ್ಸ್, ಇವಾಗ ನಾವು ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ ಗಾಯ್ಸ್.
ಹೋಗೋ ಕಡೆ. ಹ್ಞೂ, ಬಾ ಮುಚ್ಚಿ.
ಹಾಯ್ ಗಾಯ್ಸ್, ನಾವಿವತ್ತು ಹೋಗ್ತಿರೋದು ಒಂದು ಇಂಟ್ರೆಸ್ಟಿಂಗ್ ಮೂವಿಗೆ.
ಇಂಟ್ರೆಸ್ಟ್.
ಯಾವುದು ಮೂವಿ?
ನರಸಿಂಹ.
ಹಾಂ.
ಮೂವಿಗೆ ಹೋಗ್ತಿದೀವಿ. ಅದು ಇಂಟ್ರೆಸ್ಟಿಂಗ್ ಆಗಿದ್ರೆ ನೋಡೋಣ.
ಲೈಕ್, ಸಬ್ಸ್ಕ್ರೈಬ್ ಮಾಡಿ.
ನೀವು ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಿ ಈ ಚಾನಲ್ ನೋಡ್ತಿದ್ರೆ.
ಹಾಂ.
ಗಾಯ್ಸ್, ಇವತ್ತು ಇಂಟ್ರೆಸ್ಟಿಂಗ್ ಆಗಿರ್ಬೋದು. ಆ ಫಿಲಮ್ ನೋಡ್ತಿದ್ದೀವಿ ಥಿಯೇಟರ್ ಹೋಗಿ. ಅದು ಕೂಡ
ನೋಡ್ಕೊಂಬಂದು ಹೆಂಗಿರುತ್ತೆ ಅಂತ ಹೇಳ್ತೀವಿ, ಹೆಂಗಿತ್ತು ಅಂತ.
ಹೇಳ್ತೀವಿ ಏನು.
ನೋಡ್ಕೊಂಬಂದು ಹೆಂಗಿರುತ್ತೆ ಅಂತ ಹೇಳ್ತೀವಿ ನಾವು. ಈ ಕತ್ಲಾಗಿದೆ ಗಾಯ್ಸ್.
ಓಕೆ.
ಇದು ಫಿಲಮ್ ನೋಡ್ಬೇಕಾದ್ರೆ
ಏನೇನು ಹೇಳು, ನಾನು ಹೇಳ್ತೀನಿ.
ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ ಗಾಯ್ಸ್.
ಇವಾಗ ನಾವು ಹೋಗ್ತಾ ಇದ್ದೀವಿ, ಹೆಂಗಿರುತ್ತೆ ಅಂತ ಇಂಟ್ರೆಸ್ಟಿಂಗ್ ಎಕ್ಸೈಟೆಡ್ ಆಗಿದ್ದೀವಿ.
Bye guys.
ಅಲ್ಲಿ ಹೋಗಿ ಮೀಟ್ ಮಾಡ್ತೀವಿ ಅಂತ.
ಹೊರಗೆ ನೋಡಿ ಗಾಯ್ಸ್, ಇಷ್ಟೊಂದು ಚೆನ್ನಾಗಿದೆ.
ಎಷ್ಟು ಚೆನ್ನಾಗಿದೆ.
ಬೈಕ್ ಎಲ್ಲ ಹೋಗ್ತಿದೆ, ಡ್ರೆಸ್ ಅಂಗಡಿ ಇದೆ,
ಲೇ, ಇನ್ನೇನಿರ್ತವಲ್ಲ.
ಕೇಕ್ ಮನೆ ಇದೆ.
ಫ್ರೂಟ್ಸ್ ಅಂಗಡಿ ಇದೆ.
ಫ್ರೂಟ್ಸ್ ಅಂಗಡಿ ಇದೆ, ಒಂದ್ ಅನಾಥ ನಾಯಿ ಇದೆ ಪಾಪ. ಇವರೆಲ್ಲರೂ ಹೋಗ್ತವ್ರೆ. ಇದೇನು ಈ ಆಟೋ ಬಂದೈತ ಗಾಯ್ಸ್? ಅದ್ರಲ್ಲಿ ಇದೇ ಇಲ್ಲ, ಈ ಥರದ್ದು ಇದೇ ಇಲ್ಲ ಗಾಯ್ಸ್.
ಇದೆ.
ಇದೇ ಇಲ್ಲ ಅಂದ್ರೆ ಯಾವುದು ಸರ್?
ಇದೆ ಇದೆ.
ಯಾವುದು ಟಾಪು?
ಆ ಟಾಪ್ ಇಲ್ಲ. ಆಟ ಹತ್ಕೊಂಡ್ಬಂದವ್ರ. ನಾವು ಸೈಕಲ್ ತಗೊಂಡಿದ್ವಿ ಗಾಯ್ಸ್, ಅದು ಹೊಸ, ಅದು ಪ್ಲೇವನ್ ಅಂತ ಸ್ವಲ್ಪ ಹಳೇದಾಗ್ಬಿಟ್ಟಿದೆ.
ಹೊಸದು ಅಂದ್ರಿ.
ಸರಿಯಾ? ಒಂದು ಹಳೇದಾಗ್ಬಿಟ್ಟಿದೆ ಆ ಪ್ಲೇನ್ ಸೈಕಲ್. ಅವಾಗ ಹೊಸ ಚೆನ್ನಾಗಿತ್ತು. ಅರೆ, ನಮ್ಮ ಬರ್ತಡೇ ದಿನ ಪಂಚೆ ಉಟ್ಕೊಂಡಿದ್ದು ಸರಿ. ಅದೇ ಬಾಯ್.
ಗೈಸ್, 7:45ಗೆ ಮೂವಿ ಇದೆ. ಆಲ್ರೆಡಿ 7:40 ಆಗಿದೆ. ಬಸ್, ಇವಾಗ ಬೇಗ ಹೋಗ್ಬಿಟ್ಟು ಮೂವಿಗೆ ಜಾಯಿನ್ ಆಗಬೇಕು. ಇನ್ನು 5 ನಿಮಿಷ ಅಷ್ಟೇ ಇರೋದು.
ಆ ಕರೆಕ್ಟಾಗಿ ಹೇಳ್ಸೋದು ನಮ್ಮ ಮಾವ, ಕೇಳಿಸ್ಕೊಳ್ಳಿ. ಇದು ಇದ್ದರೆ ಕೇಳಿಸಲ್ಲ. ಈ ಗಾಡಿಯಲ್ಲಿ ಓಡಾಡ್ತಿದ್ದಾವೆ. ಆಮೇಲೆ ಮಿಸ್ ಆದ್ರೆ ನಮ್ ಕತೆ ಮುಗೀತು.
ಏನು ಮಿಸ್ ಆದ್ರೆ ಕತೆ ಮುಗೀತು.
ನರಸಿಂಹ ಫಿಲಮ್. ಹಾಯ್ ಗಾಯ್ಸ್, ಇವಾಗ ಬ್ಯಾಗ್ ಎಲ್ಲ ಚೆಕ್ ಮಾಡ್ಬೇಕು ಇವರು. ಚೆಕ್ ಮಾಡಿದ್ಮೇಲೆ ಹುಡುಗಿರು ಫಸ್ಟ್ ಲಾಸ್ಟಿಗೆ ಬರ್ಬೇಕು. ಬಾಯ್ಸ್ ಎಲ್ಲ ಫಸ್ಟ್ ಹೋಗ್ತಿದೀವಿ ಗಾಯ್ಸ್.
ಬ್ಯಾಗ್ ಇಡು, ಬ್ಯಾಗ್ ಇಡು, ಬ್ಯಾಗ್.
Bag bag.
Guys ನೋಡಿ, ಇವಾಗ ನಾವು ಬರ್ತಾ ಇದ್ದೀವಿ ಇದ್ರೊಳಗೆ. ಗಾಯ್ಸ್, ಹೋಗಿ ಚೆಕ್ ಮಾಡಿಸ್ಕೊಂತಿದ್ದೀನಿ ಗಾಯ್ಸ್. ಹಾಯ್ ಗಾಯ್ಸ್, ಬನ್ನಿ ಇವಾಗ ಹೋಗೋಣ.
ಲಿಫ್ಟಲ್ಲಿ ಹೋಗೋಣ ಅಂತ ಬಂದು ಲೇಟ್ ಆಯಿತು.
ನಾವು ಲಿಫ್ಟಲ್ಲಿ ಹೋಗೋಕ್ಕಾಗಲ್ಲ ಗಾಯ್ಸ್, ಇವಾಗ ಅದ್ರಲ್ಲೇ ಹೋಗ್ಬೇಕಾಗುತ್ತೆ.
ಇವಾಗ ಎಲಿವೇಟ್ರಲ್ಲಿ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಇಷ್ಟೊತ್ತಿಗೆ ಹೋಗೇ ಬಿಡ್ತಿದ್ವಿ ಅನ್ಸುತ್ತೆ ಎಲಿವೇಟ್ರಲ್ಲಿ ಹೋಗಿದ್ರೆ.
ನರಸಿಂಹ ಗಾಯ್ಸ್, ಆ ಕಡೆ ತೋರ್ಸು, ತೋರ್ಸು, ಆ ಕಡೆ.
ಇದು
ನರಸಿಂಹ ಗಾಯ್ಸ್ ಇದು.
ಬಾರಮ್ಮ. ನೋಡಲ್ಲ ಗಾಯ್ಸ್, ಹೆಂಗೆ ರಾಕ್ಷಸ ಚೀರ್ತಿದೆ.
ನಿಂತ್ಕೋ.
ಹಾಯ್, ನೋಡಿ ಗಾಯ್ಸ್, ಹೆಂಗಿದೆ ನೋಡಿದ್ರ?
ಈ ಕಡೆ ತಿರ್ಗು.
ರಾಕ್ಷಸ ಚೀಲ್ಸ್ಬಿಟ್ಟೇನಿ. ಟೈಮ್ ಆಗುತ್ತೆ ಗೈಸ್, ಇವಾಗ ನಾವು ಫಸ್ಟ್ ಹೋಗ್ಬೇಕು, ಅಲ್ಲಿಗೆ ತಲುಪಬೇಕು. ಬನ್ನಿ ಗೈಸ್, ಹೋಗೋಣ ಇವಾಗ. ಅಲ್ಲಿ ಗದೆದು ಬೇರೆ ಇದೆ ಗಾಯ್ಸ್.
ಎಲ್ಲಿ ಓಪನ್?
ಗಾಯ್ಸ್, ಬನ್ನಿ ಹೋಗೋಣ. ಗಾಯ್ಸ್, ಎಲ್ಲಿದ್ದೀರಾ ಗಾಯ್ಸ್? ಬನ್ನಿ ಗೈಸ್.
ಮಹಾವತಾರ ನರಸಿಂಹ ಕಂಪ್ಯೂಟರ್ ಗ್ರಾಫಿಕ್ಸ್ ಆಧಾರಿತ ಚಲನಚಿತ್ರ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ವಿಷಯಗಳನ್ನ ಗೌರವಿಸುತ್ತದೆ. ಇದು ಕಲಾತ್ಮಕ.
ಸ್ಟಾರ್ಟ್ ಆಯ್ತು. ಏನ್ ಈ ತರದ್ದು? ಇಷ್ಟು ಚೆನ್ನಾಗಿರೋ ಫಿಲಮು. ಅಮ್ಮ, thank you. ಸರಿ ಅಪ್ಪ, thank you, thank you, thank you, thank you, thank you, thank you.
ಕುಲಗುರು ಶುಕ್ರಾಚಾರ್ಯರಿಗೆ ಇಂತಹದ್ದೇ ಒಂದು ದಿನದ ಪ್ರತೀಕ್ಷೆಯಿತ್ತು. ಅವರಿಗೆ ಯಾರ ಪ್ರತೀಕ್ಷೆ ಇತ್ತೋ? ಪ್ರತಿ ಜೀವಿಯಲ್ಲೂ ನನ್ನನ್ನೇ ಕಂಡುಕೊಳ್ಳುವೆ. ತಥಾಸ್ತು.
ಬನ್ನಿ ಗೈಸ್, ಇವಾಗ ಇಂಟರ್ವ್ಯೂ ಆಗಿದೆ, ಪಾಪ್ಕಾರ್ನ್ ತಗೊಂಬರಕ್ ಹೋಗೋಣ. ಮೂವಿ ಸಖತ್ತಾಗಿತ್ತು ಗಾಯ್ಸ್, ನೀವೊಂದ್ಸಲ ಬಂದಾಗ ನೋಡ್ಬೇಕು ಗೈಸ್.
ಇನ್ನು ಮುಗ್ದಿಲ್ಲ. ಇಂಟರ್ವಲ್ ವರ್ಗೂ ಹೇಗಿತ್ತು?
ಇಂಟರ್ವಲ್ವರೆಗೂ ಸಖತ್ತಾಗಿತ್ತು. ವಿಷ್ಣು ಯಾವಾಗ ಬರೋದು?
ಹಾ,
ಲಾಸ್ಟಾಗಿ ಬರೋದು, ಲಾಸ್ಟಿಗೆ ಬರೋದು ವಿಷ್ಣು. ಇವಾಗ ನಾವು ಥಿಯೇಟರಿಂದ ಹೊರಗೆ ಬಂದಿದ್ದೀವಿ ಗೈಸ್.
ನೋಡಿ.
ಬನ್ನಿ ಗೈಸ್, ಹೋಗೋಣ ಇವಾಗ ಪಾಪ್ಕಾರ್ನ್ ತಗೊಳಕ್ಕೆ, ಅದು ಕೂಡ ಚೀಸ್ ಜೊತೆ. ಬನ್ನಿ. ಎಲ್ಲೈತು ಗೈಸ್?
ಸರಿ.
ಇಲ್ಲಿದೆ ಗೈಸ್.
ಎಲ್ಲಿದೆ?
ಬನ್ನಿ ಗೈಸ್ ಈ ಕಡೆ.
ಇಲ್ಲಿ ಇಲ್ಲಿ ಜಾಯಿನ್ ಆಗಿ ಕ್ಯೂ ಅಲ್ಲಿ ಜಾಯಿನ್ ಆಗಬೇಕು.
ಬನ್ನಿ ಗೈಸ್, ಆ ಕಡೆ ಹೋಗೋಣ, ಲೈನ್ ಮಾಡ್ಬೇಕು. ಬನ್ನಿ ಗೈಸ್, ಒಂದ್ ಸ್ವಲ್ಪ ಹೊತ್ತು ಕೂತ್ಕೊಡೋಣ.
ಕ್ಯೂ ಅಲ್ಲಿ ಜಾಯಿನ್ ಆಗಬೇಕು.
ಬನ್ನಿ ಗೈಸ್, ಅಲ್ಲಿ ನಿಂತ್ಕೊಳ್ಳೋಣ. ಬನ್ನಿ ಗೈಸ್, ಇಲ್ಲೇ ಕಮ್ಮಿ ಜನ ಇರೋದು ಗೈಸ್.
ಹ್ಞೂ, ಫೋನ್ ಬೀಳುತ್ತೆ.
ಗೈಸ್ ಗೈಸ್, ಬನ್ನಿ ಗೈಸ್, ಇಲ್ಲಿ ಹೋಗೋಣ.
ಏನಾದ್ರು ಆರ್ಡರ್ ಕೊಡ್ಬೋದಲ್ಲ? ಕೊಟ್ಟವನ?
ಹ್ಞೂ, ಕೊಡು.
ಬಾ. ಒಂದು
ಹಾಯ್ ಗೈಸ್, ಗೈಸ್,
ಒಂದ್ ನಿಮಿಷ ತಡಿ, ಅಮ್ಮನ್ ಕೇಳ್ಕೊಂಬತ್ತಿದ್ದ ಇಲ್ಲಿ ನಿಂತ್ಕೊಂಡು.
ಇದೇನು?
ಗೈಸ್, ಗೈಸ್, ಬನ್ನಿ ಗೈಸ್, ಈ ಕಡೆ ನೋಡಿ ಎಷ್ಟೊಂದು ಜನ ಲೈನ್ ಆಗಿಬಿಟ್ಟಿದ್ದಾರೆ. ನಾವು ಇಂಟರ್ವ್ಯೂ ಆಗಿರೋದು ಮುಂದೆ ಮಿಸ್ ಮಾಡ್ಕೊಬೋದು ಅನ್ಸುತ್ತೆ ಗೈಸ್.
ಅಪ್ಪಯ್ಯ, ಪರಶುರಾಮ್ ಫಸ್ಟ್ ಮಾಡ್ಬೇಕಾಯ್ತು. ಯಾಕೆ ಹೇಳು? ಯಾಕಂದ್ರೆ ಇದು ಚೆನ್ನಾಗಿತ್ತು.
ಇದಾದ್ಮೇಲೆ ಪರಶುರಾಮ.
ಅಲ್ಲ, ಪರಶುರಾಮ ಫಸ್ಟ್ ಮಾಡ್ಬೇಕಾಯ್ತು. ಯಾಕೆ ಹೇಳು? ಯಾಕಂದ್ರೆ ಇದು ಚೆನ್ನಾಗಿತ್ತು. ಗಾಡಿ ಕೆಳಗೆ ಹೋಗಿ ಮೊದಲು.
ಹೆಂಗಿತ್ತು ಎಕ್ಸಿಟ್ ಮೇಲ್ಗಡೆ?
ಇವತ್ತು ಆ ಮೂವಿ ಸಖತ್ತಾಗಿತ್ತು. ಪಾಪ್ಕಾರ್ನ್ ಬಿಲ್ ಸರಿಯಾಗಿ ತಿಂದ್ವಿ. ಇವಾಗ ಹೋಗಿ ಮನೆಕೊಂಬಿಟ್ಟು ಬೆಳಗ್ಗೆನೂ ಒಂದ್ಸಲಿ ಪ್ರೈಮಲ್ಲಿ ನೋಡಿ. ಇನ್ನೂ ಬಿಟ್ಟಿಲ್ಲ ತಾನೇ ಗಾಯ್ಸ್? ಗಾಯ್ಸ್, ಇನ್ನೂ ಬಿಟ್ಟಿಲ್ಲ. ಅಯ್ಯಯ್ಯೋ, ನೋಡೋಗನ್ಸುತ್ತೆ ಇನ್ನೊಂದ್ಸಲಿ. ಗಾಯ್ಸ್, ಅದು ಲಾಸ್ಟ್ ಫೈಟ್ ನಂಗೆ ಸಖತ್ತಾಗ ಹೋಯ್ತು. ನೀವು ಒಂದ್ಸಲಿ ಬರಬೇಕು.
ಪರಶುರಾಮ ಇದು ಸ್ಟೋರಿ ಹೇಳೋದು ಆಮೇಲೆ
ಹೇಳಿ.
ಗೊತ್ತಾ?
ಗಾಯ್ಸ್.
ಪರಶುರಾಮನ್ ಗೊತ್ತಿಲ್ಲ.
ಗಾಯ್ಸ್, ಇವಾಗ ಬನ್ನಿ ಮನೆಗೆ ಹೋಗೋಣ ಕ್ಯಾಬಲ್ಲಿ.
ಬಾ ಹೇಳೋಣ. ಓಕೆ ಗೈಸ್, ಸಿನಿಮಾ ಎಲ್ಲ ಮುಗೀತು. ಮುಗಿಸ್ಕೊಂಡು ಮನೆ ಕಡೆ ಹೊರಟಿದ್ದೀವಿ. ಸಿನಿಮಾ ತುಂಬ ಚೆನ್ನಾಗಿತ್ತು. ನನಗೆ ಲಾಸ್ಟ್ ಸೀನ್ ಅಂತೂ ಅಳುನೇ ಬಂದ್ಬಿಡ್ತು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.